ಕರ್ನಾಟಕದ ಹಿಂದೂಗಳನ್ನು ಹಾಗೂ ಹಿಂದೂ ಪರ ಹೋರಾಟಗಾರರನ್ನು ತೃತೀಯ ದರ್ಜೆ ನಾಗರಿಕರಂತೆ ಕಾಣುತ್ತಿದೆ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಬುರುಡೆ ಬಿಡುತ್ತಾ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಅಧಿಕಾರಕ್ಕೇರಿದ ಬಳಿಕ ಕರ್ನಾಟಕವನ್ನ ತನ್ನ ಹಿಂದೂ ವಿರೋಧಿ ರಾಜಕಾರಣಕ್ಕೆ ಮೀಸಲಿರಿಸಿದೆ. ಹಿಂದೂಗಳನ್ನ ಹತ್ಯೆ ಮಾಡಲು ಸಂಚು ಮಾಡುವವರನ್ನ ರಾಜ ರೋಷವಾಗಿ ತಿರುಗಾಡಲು ಬಿಟ್ಟು ಹಿಂದೂಗಳ ಹತ್ಯೆ ಪರ ದನಿ ಎತ್ತಿದ ಹಿಂದೂ ಮುಖಂಡರು ಹಾಗೂ ಹಿಂದೂ ಪರ ಹೋರಾಟಗಾರರನ್ನ ಗಡಿಪಾರು ಮಾಡಿ ತಮ್ಮ ಹಿಂದೂ ವಿರೋಧಿ ಮನಸ್ಥಿತಿಯನ್ನ ಪ್ರದರ್ಶಿಸುತ್ತಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ತಕ್ಷಣವೇ ಕೋಲಾರ, ಶಿವಮೊಗ್ಗದಲ್ಲಿ ತಲ್ವಾರ್ ಮಾದರಿಯ ಕಟೌಟ್ಗಳು ಹಾಗೂ ಮತಾಂಧ ಔರಂಗಜೇಬನ ಕಟೌಟ್ಗಳನ್ನ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಾಕಲಾಯಿತು. ಶಿವಮೊಗ್ಗದ ರಾಗಿಗುಡ್ಡದಲ್ಲಿ ಹಿಂದೂಗಳ ಮನೆಗಳನ್ನ ಗುರಿಯಾಗಿಸಿಕೊಂಡು ಕಲ್ಲು ಎಸೆದು ಕೋಮು ಗಲಭೆ ಸೃಷ್ಟಿಸಲಾಗಿತ್ತು. ತಮ್ಮ ನೋವು ಹಾಗೂ ಆಕ್ರೋಶವನ್ನ ಗಟ್ಟಿ ಧ್ವನಿಯಲ್ಲಿ ಹಿಂದೂ ಕಾರ್ಯಕರ್ತರು ತಮ್ಮ ಭಾಷಣಗಳ ಮೂಲಕ ಹೊರ ಹಾಕಿದರೆ ಅದನ್ನ ಪ್ರಚೋದನೆ ಅಂತ ಹೇಳಿ ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಹಾಕುವ ಕಾಂಗ್ರೆಸ್ ಸರ್ಕಾರ ಅಮಾಯಕ ಹಿಂದೂ ಯುವಕರ ಕಗ್ಗೊಲೆ ನಡೆಸುವ ಮತಾಂಧರನ್ನ ಬಂಧಿಸಲು ಮಾತ್ರ ಹಿಂದೇಟು ಹಾಕುತ್ತದೆ. ಮಂಡ್ಯದ ಕೆರಗೋಡಿನಲ್ಲಿ ಧ್ವಜ ವಿವಾದ, ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಗಲಾಟೆ, ಹೀಗೆ ಹಿಂದೂಗಳ ಭಕ್ತಿ ಮತ್ತು ನಂಬಿಕೆಗಳ ಸಾಲು ಸಾಲು ಆಚರಣೆಗೆ ಅಡ್ಡಿಪಡಿಸಿದ ಮತಾಂಧ ಜಿಹಾದಿಗಳೆಲ್ಲರೂ ಹಾಯಾಗಿ ತಿರುಗಾಡಲು ಬಿಟ್ಟು ಹಿಂದೂಗಳ ಮೇಲೆ ಮಾತ್ರ ಕೇಸು ಹಾಕಿ ಅವರನ್ನ ಕೋರ್ಟು ಕಚೇರಿಯನ್ನ ಸುತ್ತಿಸುತ್ತಿದೆ ಈ ಬಂಡ ಕಾಂಗ್ರೆಸ್ ಸರ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಹಿಂದೂ ಮುಖಂಡರನ್ನ ಗುರಿಯಾಗಿಸಿಕೊಂಡು ಗಡಿಪಾರು ಪಟ್ಟಿ ಸಿದ್ಧಪಡಿಸಿರುವುದು ಸಹ ಸಂವಿಧಾನ ವಿರೋಧಿ ನೀತಿ. ಆ ಹಿಂದೂ ಮುಖಂಡರುಗಳಿಗೆ ತಮ್ಮ ಸ್ವಂತ ಜಿಲ್ಲೆಯಲ್ಲಿ ಜೀವಿಸಲು ಹಕ್ಕಿಲ್ಲವೇ ಸಿದ್ದರಾಮಯ್ಯನವರೇ? ರೋಹಿಂಗ್ಯಾಗಳನ್ನ ಭಾರತಕ್ಕೆ ಬರುವ ಅಕ್ರಮ ಬಾಂಗ್ಲಾ ನುಸುಳುಕೋರರನ್ನ ತಡೆಯಲು ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಮುಂದಾದಾಗ ಇದು ಮತ್ತೊಬ್ಬರ ಜೀವಿಸುವ ಹಕ್ಕನ್ನ ಕಸಿಯುವ ಪ್ರಯತ್ನ ಅಂತ ಬಾಯಿ ಬಡಿದುಕೊಂಡಿರುವ ಈ ಕಾಂಗ್ರೆಸ್ಸಿಗರು ಈಗ ಹಿಂದೂ ಮುಖಂಡರ ಜೀವಿಸುವ ಹಕ್ಕನ್ನ ಗಡಿಪಾರಿನ ಮೂಲಕ ಕಸಿಯಲು ಮುಂದಾಗಿರೋದು ಎಷ್ಟರ ಮಟ್ಟಿಗೆ ಸರಿ? ಸಿಎಂ ಸಿದ್ದರಾಮಯ್ಯನವರೇ, ನಿಮಗೆ ನಿಜಕ್ಕೂ ಗಡಿಪಾರಿನ ಮೇಲೆ ಆಸೆ ಇದ್ರೆ ನಿಮ್ಮ ಮನಸ್ಸಿನೊಳಗಿನ ಓಲೈಕೆ ರಾಜಕಾರಣವನ್ನ ಗಡಿಪಾರು ಮಾಡಿ, ನಿಮ್ಮ ಮನಸ್ಸಿನೊಳಗಿನ ಹಿಂದೂ ವಿರೋಧಿ ಮನಸ್ಥಿತಿಯನ್ನ ಗಡಿಪಾರು ಮಾಡಿ, ನಿಮ್ಮ ಮನದೊಳಗಿನ ದ್ವೇಷ ರಾಜಕಾರಣವನ್ನ ಗಡಿಪಾರು ಮಾಡಿ.